Hi hello guys, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಅಂದರೆ, ನಿನ್ನೆ ನಡೆದ ರಣಜಿ ಟ್ರೋಫಿಯಲ್ಲಿ ವಿರಾಟ್ ಕೊಹ್ಲಿ ಅವರು
ವಿರಾಟ್ ಕೊಹ್ಲಿ ಅವರು ಧೂಳು ಎಬ್ಬಿಸಿದ್ದಾರೆ. ಅದರಲ್ಲಿ ನೋಡೋದಾದರೆ ವಿರಾಟ್ ಕೊಹ್ಲಿ ಅವರನ್ನು ನೋಡಲು ಕೋಟ್ಯಾಂತರ ಜನರು, ಅಭಿಮಾನಿಗಳು ಸ್ಟೇಡಿಯಂಗೆ ಬಂದಿದ್ದರು. ಒಂದು ಸಾಮಾನ್ಯ ರಣಜಿ ಟ್ರೋಫಿಯಲ್ಲಿ ನೂರಾರಷ್ಟು ಜನ ಅಷ್ಟೇ ಇರುತ್ತಾರೆ. ಆದರೆ ನಿನ್ನೆ ಕೊಹ್ಲಿ ಅವರ ಕ್ರೇಜ್ ನೋಡಬೇಕಿತ್ತು. ಸಾವಿರಾರು ಜನರು ವಿರಾಟ್ ಕೊಹ್ಲಿ ಅವರನ್ನು ನೋಡಲು, ಬ್ಯಾಟಿಂಗ್ ನೋಡಲು ಬಂದಿದ್ದರು. ಇನ್ನು ದೆಹಲಿ ಪರವಾಗಿ ಹನ್ನೆ ಹದಿನಾಲ್ಕು ವರ್ಷಗಳ ಕಾಲ ಆಡೇ ಇರಲಿಲ್ಲ, ವಿರುದ್ಧವೇ ಆಡ್ಕೊತಾ ಬಂದಿದ್ದರು. ದೆಹಲಿ ಪರವಾಗಿ ನಿನ್ನೆ ನಡೆದ ರಣಜಿ ಟ್ರೋಫಿಯಲ್ಲಿ ಭಾಗವಹಿಸಿ ಆಡಿದರು. ಇವರನ್ನು ನೋಡಲು ಜನಸಾಗರವೇ ಕೂಡಿತ್ತು. ಸ್ಟೇಡಿಯಂ ಪೂರ್ತಿ ವಿರಾಟನ್ನು ಹುರಿದುಂಬಿಸುವ ಕೆಲಸ ಮಾಡುತ್ತಿತ್ತು. ಅದರಲ್ಲಿ ವಿರಾಟ್ ಅವರು ಬ್ಯಾಟಿಂಗ್ಗೆ ಬಂದಾಗ ಕೊಹ್ಲಿ ಕ್ರೇಜ್ ಅಂತೂ ಇನ್ನಷ್ಟು ಹೆಚ್ಚಾಯಿತು. ಮತ್ತು ವಿರಾಟ್ ಕೊಹ್ಲಿ ಅವರು ಹದಿನೈದು ಬಾಲಿಗೆ ಆರು ರನ್ ಹೊಡೆದು ಡಕೌಟ್ ಹಾಕಾರೆ. ಮತ್ತು ಅಷ್ಟಾದರೂ ಕೂಡ ವಿರಾಟ್ ಕೊಹ್ಲಿಯ ಕ್ರೇಜ್ ಕಮ್ಮಿ ಆಗಲಿಲ್ಲ. ಸ್ಟೇಡಿಯಂ ಪೂರ್ತಿ ವಿರಾ ವಿರಾಟ್ ಕೊಹ್ಲಿಯ ಹೆಸರೇ ಓಡಾಡ್ತಿತ್ತು. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ, ಲವ್ you all.